ಸಂಗೀತ ಪ್ರಿಯರಿಗೊಂದು ದಸರಾ ಹಬ್ಬದ ಆಚರಣೆ ಕುರಿತು ಒಂದು ಸುಮಧುರ ಹಾಡು ಮಾಗಡಿ ರಸ್ತೆಯಲ್ಲಿರುವ ಪ್ರಕಾಶ್ ಸ್ಟುಡಿಯೋದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಬಾಮಾ ಗಿರೀಶ್ ಅವರು ಬಿಡುಗಡೆ ಮಾಡಿದರು. ಈ ಹಾಡಿಗೆ ಸಂಗೀತ ನೀಡಿ ಸಾಹಿತ್ಯ ಬರೆದ ಮಂಜು ಕವಿ, ಸಂಕಲನಕಾರರಾಗಿ ಎಸ್ ಜೆ ಸಂಜಯ್, ವಾದ್ಯವೃಂದ ವೀನು ಮನಸ್ಸು ಮತ್ತು ಗಾಯಕರಾದ ಡಾಕ್ಟರ್ ವಿ ನಟರಾಜ. ದಸರಾ ಹಬ್ಬದ ಹಾಡನ್ನು ಬಿಡುಗಡೆ ಮಾಡಿ ಮಾತನಾಡಿದ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಶ್ರೀ ಬಾಮಾ ಗಿರೀಶ್ ಅವರು ವಿ ನಟರಾಜ್ ಹಾಗೂ ಮಂಜು ಕವಿ ಅವರಿಗೆ ಶುಭ ಕೋರಿದರು. ಗಾಯಕರಾದ ವಿ ನಟರಾಜ್ ಅವರು ಮಾತನಾಡುತ್ತಾ ಮೈಸೂರು ದಸರಾ ವೈಭವವನ್ನು ಯಾವ ರೀತಿ ಆಚರಿಸಿಕೊಂಡು ಬಂದಿದ್ದಾರೆ ಎಂಬ ಇತಿಹಾಸವನ್ನು ಹೇಳಿದರು.
ಎಲ್ಲ ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಕೂಷ್ಮಾಂಡ ದೇವಿಯ ದಿನ, ನಾಲ್ಕನೇ ದಿನ. ಇವತ್ತು ಮಂಜು ಕವಿಯವರು ಈ ಪ್ರಕಾಶ್ ಸ್ಟುಡಿಯೋಲ್ಲಿ ಒಂದು ದಸರಾ ಹಬ್ಬದ ಅಂಗವಾಗಿ ಒಂದು ದಸರಾ ಹಬ್ಬದ ಹಾಡನ್ನು ಬಿಡುಗಡೆಗೊಳಿಸಿದ್ದಾರೆ. ಹಾಗಾಗಿ ಡಾಕ್ಟರ್ ವಿ ನಟರಾಜ್ ಅವರು ಒಳ್ಳೆ ಗಾಯಕರಾಗಿ ಮೂಡಿ ಬರಲಿದ್ದಾರೆ. ಹಾಗೂ ವಿನು ಮನಸ ಅವರು ವಾದ್ಯ ಸಂಯೋಜನೆ ಮಾಡಿದ್ದಾರೆ. ಆಮೇಲೆ ಸಂಜಯ್ ಅನ್ನೋರು ಸಂಕಲನ ಮಾಡಿದ್ದಾರೆ. ಮಂಜು ಖ್ಯಾ ಖ್ಯಾತ ನಿರ್ದೇಶಕ ಮಂಜು ಅವರು ಈ ಈ ಹಾಡಿಗೆ ಮ್ಯೂಸಿಕ್ಕು ಹಾಗೂ ಸಾಹಿತ್ಯ ಬರೆದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೂ ನಟರಾಜ್ ಅವರು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
ಸಮಸ್ತ ಕನ್ನಡಿಗರಿಗೆ ಡಾಕ್ಟರ್ ನಟರಾಜ ಮಾಡೋ ನಮಸ್ಕಾರಗಳು. ಇವತ್ತು ವಿಶ್ವಪ್ರಸಿದ್ಧವಾದ ಒಂದು ಮೈಸೂರು ದಸರಾ ಬಗ್ಗೆ ಒಂದು ಹಾಡನ್ನು ರಚನೆ ಮಾಡಿ ಮಂಜು ಕಾವ್ಯ ಅವರು ನನ್ನ ಕೈಲಿ ಆಡಿಸಿದ್ದಾರೆ. ವಿನು ಮನಸ್ಸು ಅವರು ಇದಕ್ಕೆ ವಾದ್ಯ ಸಂಯೋಜನೆ ಮಾಡಿದ್ದಾರೆ. ಇವತ್ತು ಕನ್ನಡ ಚಿತ್ರಮಂಡಳಿಯಿಂದ ಬಾಮಾ ಗಿರೀಶ್ ಅಣ್ಣವರು ಬಂದು ನಮಗೆಲ್ಲ ಆಶೀರ್ವಾದ ಮಾಡಿ ಈ ಹಾಡನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ನಮ್ಮ ತಂಡದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ವಿಶ್ವಪ್ರಸಿದ್ಧವಾದ ಒಂದು ಮೈಸೂರಿನ ಈ ನಮ್ಮ ವಿಶ್ವಪ್ರಸಿದ್ಧ ಹೇಗಾಯಿತು ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳ್ಕೋಬೇಕು. ಹಾಗೆ ಇದ್ರ ಬಗ್ಗೆ ಒಂದು ಹಾಡಿನ ಮೂಲಕ ಪ್ರತಿಯೊಬ್ಬರಿಗೂ ಕನ್ನಡಿಗರು ತಲುಪೋ ರೀತಿಯಲ್ಲಿ ನಾವು ಮಾಡಬೇಕನ್ನೋ ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಸಾವಿರದ ಆರುನೂರ ಹತ್ತರಲ್ಲಿ ಅವರ ಸಾಮ್ರಾಜ್ಯ ಪತನಾದ ನಂತರ ಮೊಘಲರು ಬಂದರು, ಅಲ್ಲಿ ಮಾಡಲಿಕ್ಕೆ ಬಿಡಲಿಲ್ಲ. ಆವಾಗ ಅದೇ ಸಾಮ್ರಾಜ್ಯದ ಸಾಮಂತ ರಾಜರಾದಂಥ ನಮ್ಮ ಯದುವಂಶಸ್ಥರಾದ ಮೈಸೂರಿನ ಮಹಾರಾಜರು ಈ ಆಚರಣೆಯನ್ನು ಇಲ್ಲಿ ದಸರಾ ಹಬ್ಬವಾಗಿ ಆಚರಿಸ್ಕೊಂಡು ಬಂದರು. ಇವತ್ತಿನವರೆಗೂ ಇವತ್ತು ಅದ್ಭುತವಾಗಿ ನಡೀತಾ ಇದೆ. ವಿಶ್ವದಲ್ಲಿ ಈ ರೀತಿ ಒಂದು ಆಚರಣೆ ಹತ್ತು ದಿನಗಳ ನಿರಂತರವಾಗಿ ನಡೆಯುತ್ತೆ. ಹತ್ತನೇ ದಿವಸ ಇದಕ್ಕೆ ಜಂಬೂ ಸವಾರಿ ಅಂದರೆ ಒಂದು ಅದಕ್ಕೆ ಬೇರೆ ಬೇರೆ ಇನ್ನೂ ಇದ್ದಾವೆ. ಆ ಒಂದು ಆನೆ ಮೇಲೆ ಆ ಚಾಮುಂಡಿ ತಾಯಿಯನ್ನು ಮೆರವಣಿಗೆ ಮಾಡಿ ಒಂದು ಮೈಸೂರಿನ ಬೀದಿ ಬೀದಿಗಳಲ್ಲಿ ಅತ್ಯದ್ಭುತವಾಗಿ ಅವತ್ತು ಮೈಸೂರಿನ ಜನ ಅಲ್ಲದೆ ವಿಶ್ವದ ಎಲ್ಲೆಡೆಯಿಂದ ಬರ್ತಾರೆ, ವಿಶ್ವದ ಎಲ್ಲೆಡೆಯಿಂದ ಬಂದು ಆಚರಣೆ ಮಾಡ್ತಾರೆ. ಅದ್ಭುತವಾಗಿದೆ. ಈ ಬಗ್ಗೆ ಇದನ್ನೆಲ್ಲ ವಿವರಣೆಗಳನ್ನು ನಾವೊಂದು ಹಾಡಲ್ಲಿ ತೋರಿಸ್ಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ ಇತಿಹಾಸದ ಸಂಸ್ಥಾನವು ಅಂದರೆ ಇವತ್ತಿನ ಯುವ ಪೀಳಿಗೆ ಅವರ ಇತಿಹಾಸನ ನೋಡಬೇಕು.
ಅವ್ರನ್ನ ಇವತ್ತು ಮನೆಯಲ್ಲಿ ಪ್ರತಿಯೊಬ್ಬರು ಅವ್ರ ಫೋಟೋ ಹಾಕಿ ಪೂಜೆ ಮಾಡಬೇಕು ಅಂಥ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಜ್ಞಾಪಕದಲ್ಲಿರಲಿ, ನಮ್ಮ ಜನತೆ ಮರಿಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ದಸರಾ ಹಬ್ಬ ಅನ್ನೋ ಒಂದು ಹಾಡನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಭಾಮ ಗಿರೀಶಣ್ಣವರು ನಮ್ಮ ಚಿತ್ರಮಂಡಳಿಯಿಂದ ಬಂದು ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಇದನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಎಲ್ಲ ನೋಡಿ ಕನ್ನಡಿಗರು ನಮಗೆ ಆಶೀರ್ವಾದ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಇದೇ ರೀತಿಯಾಗಿ ಇನ್ನೂ ಹೊಸ ಹೊಸ ಬೇರೆ ಬೇರೆ ಪ್ರಯತ್ನಗಳನ್ನು ಯುವ ಜನತೆಗೆ, ನಮ್ಮ ಪೂರ್ಣ ಕನ್ನಡಿಗರಿಗೆ ನಾವೊಂದು ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ. ಇವತ್ತು ವಿಶೇಷ ಏನಂದರೆ, ನಮ್ಮ ಪ್ರಕಾಶ್ ಸ್ಟುಡಿಯೋದಲ್ಲಿ ದಸರಾ ಹಬ್ಬ ಅಂತೇಳಿ ಒಂದು ಹಾಡನ್ನು ರಿಲೀಸ್ ಮಾಡಿದ್ವಿ. ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಬಾಮ ಗಿರೀಶಣ್ಣವರು ಫೋನ್ ಮಾಡಿದೆ. ಬಂದು ಹೇಳಿದ ತಕ್ಷಣ ಪಾಪ ಬಂದರು. ಬರ್ತೀನಿ ಮಂಜು, ಖಂಡಿತ ಬೆಳಗ್ಗೆ ಬರ್ತೀನಿ ಅಂತೇಳಿ. ಹಾಗೆ ನಮ್ಮ ಒಳಿತು ಮಾಡು ಋಷಿ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗು. ನಮ್ಮ ಡಾಕ್ಟರ್ ವಿ ನಟರಾಜ್ ಸರ್ ಅವರು ಒಂದು ಇದನ್ನು ಟೈಮ್ ತೊಗೊಂಡು ತುಂಬ ಸಮಯ ಕೊಟ್ಟು ಇದನ್ನು ಭಾಳ ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಇದರ ವಾದ್ಯ ಸಂಯೋಜನೆ ವಿನು ಮನಸ್ಸು, ಹಾಗೆ ಇದರ ಸಂಕಲನ ಎಸ್ ಜೆ ಸಂಜಯ್ ಅಂತೇಳಿ. ಶ್ರಾವ್ಯ ಆಡಿಯೋ ಆ್ಯಂಡ್ ವಿಡಿಯೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಗೀತೆ ರಿಲೀಸ್ ಆಗಿದೆ. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಹಾಡನ್ನು ಕೇಳಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಷ್ಟೋ ವರ್ಷಗಳಾಗಿತ್ತು ದಸರಾ ಹಬ್ಬಕ್ಕೆ ಈ ಥರ ಒಂದು ಗೀತೆಯನ್ನು ನಟರಾಜ್ ಸರ್ ಅವರು ಮಾಡಿ, ಮಂಜುಜಿ ಈ ಥರ ಒಂದು ನನಗೊಂದು ಸಾಂಗ್ ಮಾಡೋಣ, ಒಂದು ನಮ್ದು ಏನಾದರೂ ಒಂದು ಕೊಡುಗೆ ಇರಲಿ ಮಹಾರಾಜರಿಗೆ ಅಂತೇಳಿ ಅವರು ಒಂದು ಎರಡು ಮೂರು ಲೈನೆಲ್ಲ ಆಲ್ಟ್ರ್ ಮಾಡಿ ತುಂಬ ಸಮಯಗಳು ಸಮಯ ತಗೊಂಡು ಇದನ್ನು ಬಿಡುಗಡೆ ಮಾಡಿದ್ದೀವಿ. ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಸಾಂಗು. ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ನೋಡಿ, ಈ ಗೀತೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಳೆಯ ಒಂದು ಏನು ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನೋ ಒಂದು ಗೀತೆ ನಾವು ಕೇಳಿದ್ವಿ. ಸೊ ಆ ಒಂದು ಗೀತೆಗೆ ಇದು ಒಂದು ಸೇರ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ಮ ಋಷಿ ಒಳಿತು ಮಾಡೋ ಮನಸ್ಸ ಗೀತರಚನೆಕಾರ, ನನ್ನ ಆತ್ಮೀಯ ಸ್ನೇಹಿತರು ಮಂಜು ಕವಿ ಅವರು ಏನಾದರೂ ಒಂದು ಮಾಡ್ತಾ ಇರ್ತಾರೆ, ಸುಮ್ಮನೆ ಇರಲ್ಲ ಅವರು. ಒಂದು ಸಿನಿಮಾ ರಂಗದ ಇದರಲ್ಲಿ ಆ್ಯಕ್ಟಿವ್ ಇದರಲ್ಲಿ ಇರ್ತಾರೆ ಯಾವಾಗಲೂ. ನೈಟ್ ಫೋನ್ ಮಾಡ್ತಾರೆ, ನಾನು ಸಾಂಗ್ ಮಾಡ್ತಾ ಇದ್ದೀನಿ ಋಷಿಗಳೇ ಅಂತ. ಎರಡು ದಿವಸ ರಿಲೀಸ್ ಮಾಡಿಬಿಡ್ತಾರೆ, ಅಷ್ಟು ಫಾಸ್ಟ್ ವರ್ಕರ್. ಆಮೇಲೆ ಅವ್ರು ಇತ್ತೀಚೆಗೆ ದರ್ಶನ್ ಅವ್ರ ಬಗ್ಗೆ ಸುಮಾರು ಸಾಂಗ್ಗಳು ಮಾಡಿದ್ದಾರೆ. ಅವ್ರು ಮಾಡಿದ ಎಲ್ಲ ಸಾಂಗ್ಗಳು ಇಟ್ಟು, ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಹಿಟ್ಟಾಗಿದ್ದಾವೆ. ಅವ್ರದ್ದು ಎಮ್ ಕೆ ಆಡಿಯೋ ಅಂತಂದ್ಬಿಟ್ಟು ಆ ಸಂಸ್ಥೆಯಲ್ಲಿ ಅವರು ಎಲ್ಲ ಅವ್ರ ಹಾಡುಗಳನ್ನ ರಿಲೀಸ್ ಮಾಡ್ತಾರೆ. ಇವಾಗ ಹೊಸದಾಗಿ ಖುಷಿ ಆಯಿತು, ದಸರಾ ಹಬ್ಬ, ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ, ಆ ಒಂದು ಹಬ್ಬಕ್ಕೆ ವಿಶೇಷವಾಗಿ ರಚನೆ ಮಾಡಿ ಮತ್ತು ನಮ್ಮ ಡಾಕ್ಟರ್ ವಿ ನಟರಾಜ್ ಅವರು ಆಡಿದ್ದಾರೆ ಆ ಹಾಡನ್ನ. ಇದಕ್ಕೆ ವಾದ್ಯಗೋಷ್ಠಿ ಬಂದ್ಬಿಟ್ಟು ವಿನು ಮನಸ್ಸು ಅವರು ಸಂಯೋಜನೆ ಮಾಡಿದ್ದಾರೆ. ಇದಕ್ಕೆ ಸಂಕಲನ ಬಂದ್ಬಿಟ್ಟು ಸಂಜಯ್ ಅಂತ ಪ್ರಕಾಶ್ ಸ್ಟುಡಿಯೋದಲ್ಲೇ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಖಂಡಿತವಾಗ್ಲೂ. ಹಾಡು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅವರು ಮಾರಕಾಸ್ತ್ರದಲ್ಲಿ ಒಂದು ಅವ್ರ ಹಾಡು ಕೇಳಿದ್ದೆ, ವಾಯ್ಸ್ ತುಂಬ ಚೆನ್ನಾಗಿದೆ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ ಡಾಕ್ಟರ್ ನಟರಾಜ್ ಅವ್ರಿಗೆ, ಮಾರಕಾಸ್ತ್ರ ಅಂತ ಒಂದು ದೊಡ್ಡ ಸಿನಿಮಾ ಮಾಡಿ ಅವರು ಇನ್ನೂ ಅವರಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಇಂಡಸ್ಟ್ರಿಗೆ ಅಂತ ಕೇಳ್ಕೊಳ್ತೀನಿ. ನಂತರ ಇವಾಗ ನಾನು ಅವ್ರಿಗೊಂದು ಹಾಡು ಮಾಡ್ತಾ ಇದ್ದೀನಿ. ನಮ್ಮದು ಒಳಿತು ಮಾಡೋ ಮನುಷ್ಯ ರೇಂಜ್ಗೆ ಒಂದು ಆ ಒಂದು ಇದಕ್ಕೆ ಆ್ಯಕ್ಚುಲಿ ಅವ್ರ ಉತ್ಸಾಹ, ಅವ್ರ ಇಂಟ್ರೆಸ್ಟ್ ನೋಡಿದ್ರೆ ನನ್ಗೆ ತುಂಬ ಖುಷಿ ಆಯಿತು. ನಮ್ಮ ಮಂಜು ಕವಿಯವರೇ ಸಂಗೀತ ನಿರ್ದೇಶಕರು. ಅವರ ಒಂದು ಇದರಲ್ಲಿ ನಾನು ಇದು ಎರಡನೇ ಸಲ ಫಸ್ಟು ಫಸ್ಟ್ ಇದು ಸಾರಿ ಫಸ್ಟು ಟೈಮ್ ನಾವು ಮಂಜು ಕವಿಯವರು ಒಂದು ಹಾಡು ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಎಲ್ಲ ಇರಲಿ. ಆಮೇಲೆ ಶ್ರಾವ್ಯ ಮ್ಯೂಸಿಕ್ ಚ ಯೂಟ್ಯೂಬ್ ಚಾನಲಲ್ಲಿ ಓಪನ್ ಆಗ್ತಾ ಇದೆ, ಇದು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.